ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೇಳನೇ ಕಂತಿನ ಹಣ ನಿನ್ನೆ ಈ ಒಂದು ಜಿಲ್ಲೆಗಳಿಗೆ ಜಮಾ ಆಗಿರುವಂಥದ್ದು. ಸೊ ಅದೇ ರೀತಿಯಾಗಿ ಇವತ್ತು ಕೂಡ ಹದಿಮೂರು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಸಾಕಷ್ಟು ಕಮೆಂಟ್ಗಳು ಕೂಡ ಬಂದಿದ್ದಾವೆ, ಸರ್ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಜಿಲ್ಲೆಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ತಾಲೂಕುಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಜಮಾ ಆಗಿದೆ ಸರ್ ಅಂತಾನೂ ಕೂಡ ಬಹಳಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಬನ್ನಿ, ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ನಿನ್ನೆ ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮಾ ಆಗಿದೆ, ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ, ಯಾಕಂದ್ರೆ ದಿನನಿತ್ಯ ಬರುವಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಒಂದು ನೋಟಿಸ್ ಕೂಡ ಸರ್ಕಾರ ಹೊರಗಡೆ ಹಾಕಿರುವಂತದ್ದು. ಅದೇ ರೀತಿಯಾಗಿ ಆ ಒಂದು ನೋಟಿಸ್ ಏನು, ಮಹಿಳೆಯರಿಗೆ ಕೊಟ್ಟಿರುವಂತಹ ಮುಖ್ಯವಾದ ಮಾಹಿತಿ, ನೋಟಿಸ್ ಅಲ್ಲಿರುವಂತಹ ಮಾಹಿತಿ ಏನು ಅನ್ನುವಂಥದ್ದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಇದ್ದೀನಿ. ಸೊ ಆದಷ್ಟು ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಅನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಗೃಹಲಕ್ಷ್ಮಿ ಹದಿನೇಳನೇ ಕಂತಿನ ಹಣ, ಹದಿನಾರನೇ ಕಂತಿನ ಹಣ, ಈಗಾಗಲೇ ಆಲ್ರೆಡಿ ಹದಿನಾರನೇ ಕಂತಿನ ಹಣ ಸುಮಾರು ಒಂದು ಎಂಬತ್ತೈದು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗಿದೆ. ಇನ್ನೇನು ಬಹಳಷ್ಟು ಫಲಾನುಭವಿಗಳು ಏನು ಬೇಕಿ ಬಾಕಿ ಇಲ್ಲ ನೋಡಿ. ಹಂಡ್ರೆಡ್ ಪರ್ಸೆಂಟರ ಪೈಕಿ ಸುಮಾರು ಒಂದು ಎಪ್ಪತ್ತೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಹಣ ಬರೋದಿದೆ, ಓಕೆನಾ. ಇನ್ನು ಟೋಟಲ್ ಆಗಿ ಇಪ್ಪತ್ತೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಬರೋದಿದೆ. ಅದೇ ರೀತಿಯಾಗಿ ಹದಿನೇಳನೇ ಕಂತಿನ ಹಣ ಕೂಡ ಸ್ಟಾರ್ಟ್ ಮಾಡಲಾಗಿದೆ ಆಲ್ರೆಡಿ, ಅದು ಕೂಡ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ. ಈಗ ಒಬ್ಬೊಬ್ರು ಈಗಾಗಲೇ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ನಾವು ಎರಡೂ ಕಂತುಗಳನ್ನ ಬಿಡುಗಡೆ ಮಾಡ್ತೀವಿ. ಆಲ್ರೆಡಿ ನಮಗೆ ಹಣಕಾಸು ಇಲಾಖೆಯಿಂದ ದುಡ್ಡು ಬಂದಿದೆ, ಗ್ರಾಮ ಪಂಚಾಯಿತಿಗೆ ಹೋಗಿದೆ. ಅಂದ್ರೆ ಬೆಂಗಳೂರಿನ ಹತ್ತಿರ ಇರುವಂತಹ ನಾಲ್ಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿತ್ತಂತೆ. ಅಲ್ಲಿಂದ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿಂದ ನಿಮ್ಮ ಖಾತೆಗಳಿಗೆ ಡಿ ಡಿ ಮುಖಾಂತರ ಜಮಾ ಆಗತ್ತೆ, ಮತ್ತೆ ಡಿ ಬಿ ಟಿ ಮುಖಾಂತರ ಕೂಡ ಜಮಾ ಆಗತ್ತೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರ್ತವೆ. ಈ ರೀತಿ ಸೈಕಲ್ ತರ ಪ್ರತಿ ತಿಂಗಳು ಕೆಲಸ ನಡೀತಾ ಇರುತ್ತೆ. ಅದೇ ರೀತಿಯಾಗಿ ಹದಿನಾರನೇ ಕಂತಿನ ಮುಕ್ತಾಯವಾತ ಅಂತ ಅನ್ಕೊಳ್ಳಿ. ಅವಾಗ ಏನ್ ಮಾಡುತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತನ್ನದೇ ಆದಂತಹ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿಕೊಂಡು ಅದೇ ರೀತಿಯಾಗಿ ಎಷ್ಟು ಜನರಿಗೆ ಹಣ ಹೋಗಿದೆ, ಎಷ್ಟು ಜನರಿಗೆ ಇಲ್ಲ ಅನ್ನುವಂಥದ್ದನ್ನ ನೋಡಿಕೊಂಡು ಅದನ್ನ ಏನ್ ಮಾಡುತ್ತೆ, ಎಲ್ಲ ಒಂದು ಹಣಕಾಸು ಇಲಾಖೆಗೆ ಆ ಒಂದು ಡೀಟೇಲ್ಸ್ ಅನ್ನ, ಅದೊಂದು ಫೈಲ್ ಅನ್ನ ಕಳಿಸ್ಬಿಡುತ್ತೆ. ಆ ಒಂದು ಫೈಲ್ ಅನ್ನ ಮೂವ್ ಮಾಡಿದ್ರೆ ಅವಾಗ ಕ್ಲಿಯರಿಟಿ ಸಿಗುತ್ತೆ ಒಂದು ಹಣಕಾಸು ಇಲಾಖೆಗೆ. ಮತ್ತೆ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇರ್ತಾರೆ. ಸೊ ಈಗಾಗಲೇ ಆಲ್ರೆಡಿ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ನಿಮ್ಮೆಲ್ಲರ ಖಾತೆಗೆ ಆಲ್ರೆಡಿ ಈಗ ಜಮಾ ಆಗಿದೆ. ದಯಮಾಡಿ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಏನಪ್ಪಾ ಅಂದ್ರೆ, ಈಗಾಗಲೇ ಯಾರಿಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಆಗಿದೆ ನೋಡಿ, ದಯಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮುಖ್ಯವಾಗಿ ನಿಮ್ಮ ಜಿಲ್ಲೆಯನ್ನ ಮೆನ್ಷನ್ ಮಾಡೋದನ್ನ ಮರಿಬೇಡಿ, ಓಕೆನಾ. ಸೊ ಅದೊಂದು ಕೆಲಸವನ್ನ ಮಾಡಿ, ನಮಗೂ ಕೂಡ ಕ್ಲಿಯರಿಟಿ ಸಿಗತ್ತೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದೀನಿ. ಇನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಮತ್ತೆ ಸರ್ಕಾರ ನಿಮಗೋಸ್ಕರ ನೋಟಿಸ್ ಹೊರಡಿಸಿರುವಂತದ್ದು ಏನು ಅದು ಒಂದು ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ನೋಡಿ, ಯಾವ ಯಾವ ಜಿಲ್ಲೆಗಳು ಅನ್ನುವಂಥದ್ದನ್ನ ಹೇಳ್ತೀನಿ. ಶಿವಮೊಗ್ಗ ಜಿಲ್ಲೆಗೆ ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ ಹಣ ಇಂದು ಜಮಾ ಆಗಲಿದೆ. ಅದೇ ರೀತಿಯಾಗಿ ನಾಳೆನೂ ಕೂಡ ಜಮಾ ಆಗತ್ತೆ. ಸುಮಾರು ಒಂದು ಲಕ್ಷ ಫಲಾನುಭವಿಗಳಲ್ಲಿ ಒಂದೇ ಒಂದೇ ಜಿಲ್ಲೆಯಲ್ಲಿ ಇದ್ದೀರಿ ಅಂತ ಅನ್ಕೊಳ್ಳಿ. ಇವತ್ತೇ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ನಾಳೆನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಈ ರೀತಿ ನಿಮಗೆ ಹಂತ ಹಂತವಾಗಿ ಜಮಾ ಆಗುತ್ತೆ. ನಿಮಗೆ ಒಟ್ಟಿಗೆ ನಿಮಗೆ ಒಂದೇ ದಿನದಲ್ಲಿ, ಎರಡೇ ದಿನದಲ್ಲಿ ಎರಡೂ ಕಂತುಗಳು ನಮಗೆ ಜಮಾ ಆಗ್ಬೇಕಂದ್ರೆ ಆ ರೀತಿ ಇಲ್ಲ. ಹದಿನಾರನೇ ಕಂತಿನ ಹಣ ಇವತ್ತು ಜಮಾ ಆಯ್ತಪ್ಪ ಅಂತ ಅನ್ಕೊಳ್ಳಿ, ಇನ್ನು ನಾಲ್ಕೈದು ದಿನ ಬಿಟ್ಟು ಹದಿನೇಳನೇ ಕಂತಿನ ಹಣ ಜಮಾ ಆಗುತ್ತೆ. ಈ ರೀತಿ ನಿಮಗೆ ಜಮಾ ಆಗಿ ಕ್ಲಿಯರ್ ಆಗುತ್ತೆ. ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗೋದಿಲ್ಲ, ಡಿವೈಡ್ ಆಗಿ ಜಮಾ ಆಗುತ್ತೆ. ನಾಲ್ಕು ಸಾವಿರ ಏನೋ ಬರತ್ತೆ, ಓಕೆ, ಇಲ್ಲ ಅನ್ನೋದಿಲ್ಲ, ಆದ್ರೆ ಡಿವೈಡ್ ಆಗಿ ಬರುತ್ತೆ. ಎರಡು ಸಾವಿರ ಮತ್ತೆ ಮತ್ತೊಮ್ಮೆ ಎರಡು ಸಾವಿರ, ಈ ರೀತಿ ಡಿವೈಡ್ ಆಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಓಕೆನಾ? ಇಷ್ಟು ನಿಮಗೆ ಕ್ಲಿಯರಿಟಿ ಸಿಕ್ಕಿದ್ರೆ ಇನ್ನು ಸರ್ಕಾರ ನಿಮಗೋಸ್ಕರ ಹೊರಡಿಸಿರುವಂತಹ ಮಾಹಿತಿ ಆದ್ರೂ ಏನು, ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ನಿಮ್ಮ ಜೀವನ ಪ್ರಶ್ನೆನೂ ಕೂಡ ಹೌದು ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ಆ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ನಂಬಿಕೊಂಡು ಸಾಲಗಳನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಈಗಾಗಲೇ ಮೊನ್ನೆನೂ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ. ಈಗಾಗಲೇ ಆಲ್ರೆಡಿ ಸಾಕಷ್ಟು ಜಿಲ್ಲೆಗಳಲ್ಲಿ ಪ್ರಕರಣ ದಾಖಲೆ ಆಗಿರುವಂತಹ ಕಾರಣಕ್ಕಾಗಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಾದಂತಹ ಒಂದು ಸರ್ಕಾರ ಏನ್ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಸಿ ಎಂ ಅವರು ನಿಮಗೋಸ್ಕರ ಒಂದು ನೋಟಿಸ್ ಅನ್ನ ಹೊರಡಿಸಿದ್ದಾರೆ. ಯಾರು ಗೃಹಲಕ್ಷ್ಮಿ ಯೋಜನೆಯನ್ನ ಪಡ್ಕೊಳ್ತಾ ಇದ್ರಿ, ದಯಮಾಡಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ನಂಬಿಕೊಂಡು ಬೇರೆ ಕಡೆ ಸಾಲ ಇಸ್ಕೊಳ್ಳೋದಾಗಿರ್ಲಿ, ಅಥವಾ ಫೈನಾನ್ಸ್ಗಳಲ್ಲಿ ಸಾಲ ಮಾಡೋದಾಗಿರ್ಲಿ, ಅಥವಾ ಇನ್ನಿತರ ವಸ್ತುಗಳನ್ನ ಖರೀದಿ ಮಾಡೋದಾಗಿರ್ಲಿ ಇ ಎಂ ಐ ಮುಖಾಂತರ, ಈ ರೀತಿ ಮಾಡದ್ದೇ ಆದ್ರೆ ನಿಮಗೆ ನಿಮ್ಮ ಕಡೆ ತುಂಬಲಿಕ್ಕೆ ಆಗ್ತಾ ಇದ್ರೆ ಮಾತ್ರ ಸಾಲವನ್ನ ಮಾಡಿ, ಅದನ್ನ ಹೊರತುಪಡಿಸಿ ಗೃಹಲಕ್ಷ್ಮಿ ಹಣ ಬರುತ್ತೆ, ಅನ್ನಭಾಗ್ಯ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಸಾಲಗಳನ್ನ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ನಿಮಗೆ ಅದನ್ನ ತುಂಬಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ, ಅಥವಾ ಗೃಹಲಕ್ಷ್ಮಿ ಸರಿಯಾದ ಟೈಮ್ಗೆ ಹಣ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ, ನೀವು ಅನ್ಕೊಂಡಿರ್ತೀರ ಇವತ್ತು ಗೃಹಲಕ್ಷ್ಮಿ ಬರುತ್ತೆ ನಾಳೆ ಕೊಟ್ರೆ ಆಯ್ತಪ್ಪ ಅಂತ ಅನ್ಕೊಂಡಿರ್ತೀರಿ, ಆ ಟೈಮ್ಗೆ ಬರೋದಿಲ್ಲ. ಹೀಗಾಗಿ ನೀವು ಏನ್ ಮಾಡ್ತೀರಿ, ಸಾಲದ ಮೇಲೆ ಬಡ್ಡಿ ಹೆಚ್ಚಾಗ್ತಾ ಹೋಗುತ್ತೆ, ಅವಾಗ ನಿಮಗೆ ತುಂಬಲಿಕ್ಕೆ ಆಗೋದಿಲ್ಲ. ಒಬ್ಬರು ಮನೆಯಲ್ಲಿ ಹೇಳಿರ್ತೀರಿ ಮಹಿಳೆಯರು, ಇನ್ನು ಕೆಲವೊಂದಿಷ್ಟು ಮಹಿಳೆಯರು ಮನೆಯಲ್ಲಿ ಹೇಳಿರೋದಿಲ್ಲ. ಹೀಗಾಗಿ ನಿಮ್ಮ ಮನೆಯಲ್ಲಿ ಕೂಡ ಕಿರುಕುಳ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ನೋಟಿಸ್ ಅನ್ನ ಹೊರಡಿಸಿದೆ. ಇದನ್ನ ಪ್ರತಿಯೊಬ್ಬರು ಕೂಡ ಲಕ್ಷ್ಯದಲ್ಲಿ ಇಟ್ಕೊಳ್ಳಿ. ಒಂದು ವೇಳೆ ನೀವು ತೆಗೆದುಕೊಳ್ಳೇಬೇಕಪ್ಪ ನಾನು ಈ ವಸ್ತು ಅಂತ ಅನ್ಕೊಂಡಿದ್ದಾದ್ರೆ ಆ ಇಡೀ ಒಂದು ಹಣ ನಿಮ್ಮ ಹತ್ರ ಸಂಗ್ರಹಿಸಿಟ್ಕೊಳ್ಳಿ. ಸೊ ತದನಂತರ ಏನ್ ಮಾಡಿ, ನೀವು ಸಂಪೂರ್ಣವಾಗಿ ಏನ್ ತಗೋಬೇಕಂತೀರಾ ಆ ಒಂದು ವಸ್ತುವನ್ನ ತೆಗೆದುಕೊಂಡು ನೀವು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಸೊ ನೋಡಿ, ಇಷ್ಟು ಅಪ್ಡೇಟ್ ಬಂದಿತ್ತು ತಿಳಿಸಿದ್ದೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.